ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಬಂದು ಏನಪ್ಪ ಅಂತ ಹೇಳಿದ್ರೆ, ಎಷ್ಟೇ ನಾನು ಸಂಪಾದನೆ ಮಾಡಿದ್ರು ಸೇವಿಂಗ್ಸ್ ಮಾಡೋಕ್ಕಾಗಲ್ಲ ಸಿಸ್ಟರ್. ನಾನು ತುಂಬಾ ಜಾಸ್ತಿ ಸಂಬಳ ಬರುತ್ತೆ, ಆದರೂ ಕೂಡ ಏನು ಮಿಸ್ಟೇಕ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ಆದರೂ ಕೂಡ ಸೇವಿಂಗ್ಸ್ ಮಾಡೋಕ್ಕಾಗ್ತಾ ಇಲ್ಲ. ಒಂದಿಷ್ಟು ಟಿಪ್ಸ್ನ ನನಗೆ ಕೊಡಿ ಅಂತ ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳಿದ್ದೀರಾ. ಆದರೆ ನನಗೆ ಟೈಮ್ ಇರಲಿಲ್ಲ. ಹಾಗಾಗಿ ಇವತ್ತು ನಾನು ನಿಮಗೆ ಹೇಳ್ತೀನಿ. ಹೌದು, ನಾನು ಇದೇ ಮಿಸ್ಟೇಕ್ ಮಾಡ್ತಾಯಿದ್ದೆ. ಎಷ್ಟೇ ದುಡ್ಡು ಬಂದರೂ ಸೇವಿಂಗ್ಸ್ ಅಂತೂ ಮಾಡ್ತಾ ಇರಲಿಲ್ಲ. ಯಾಕೆಂದರೆ ನಾನು ಎಷ್ಟೇ ದುಡ್ಡು ಬಂದಿದ್ದರು ನಾನು ಫಸ್ಟು ನಾನು ಏನು ಮಾಡ್ತಾಯಿದ್ದೆ ಅಂದರೆ, ಮನೆಗೆ ಏನೆಲ್ಲ ಬೇಕು ನನಗೆ ಇವಾಗ ಮನೆ ಬಾಡಿಗೆಯಿಂದ, ಕರೆಂಟ್ ಬಿಲ್ಲಿಂದ, ರ್ಯಾಷನಿಂದ, ಏನೇ ಒಂದು ಪ್ರತಿಯೊಂದು ಅದನ್ನೆಲ್ಲ ಮುಗಿಸಿ ನೋಡೋವರೆಗೂ ಕೈಯಲ್ಲಿ ದುಡ್ಡೇ ಇರ್ತಿರ್ಲಿಲ್ಲ. ಆಮೇಲೆ ಏನು ಸೇವಿಂಗ್ ಮಾಡೋದಾ, ಸೇವಿಂಗ್ಸು ಆಗ್ತಾ ಇರಲಿಲ್ಲ. ತುಂಬ ಸತಿ ನಾನು ಕೂಡ ಯೋಚನೆ ಮಾಡಿದೆ. ಅದಾದಮೇಲೆ ನನಗೆ ಅರ್ಥ ಆಯಿತು, ಫಸ್ಟು ನಾವು ಯಾವ ಥರ ನಾವು ಮನೆಗೆ ಕರೆಂಟ್ ಬಿಲ್ ಆಗಲಿ, ನೀರು ಬಿಲ್ಲಾಗಲಿ, ರ್ಯಾಷನ್ ಆಗಲಿ, ಹಾಗೆಯೇ ನಾವು ಅದಕ್ಕೆಲ್ಲ ನಾವು ಚೂಸ್ ಮಾಡಿ ಇಷ್ಟಿಷ್ಟು ದುಡ್ಡು ಬೇಕು ಅಂತ ನಾವು ಹೇಗೆ ನಾವು ಪಾರ್ಟ್ ಮಾಡಿ ಇಡ್ತೀವಿ, ಅದೇ ಥರ ಸೇವಿಂಗ್ಸು ಒಂದು ಪಾರ್ಟ್ ಅಂತ ನಾವು ತೆಗೆದಿಡಬೇಕು. ಆವಾಗ ನಮಗೆ ಮನಿ ಸೇವಿಂಗ್ ಆಗುತ್ತೆ. ನಾವು ಎಲ್ಲ ಮುಗಿಸ್ಬಿಟ್ಟು, ನಾವು ಎಲ್ಲ ಖರ್ಚನ್ನೆಲ್ಲ ಮುಗಿಸ್ಬಿಟ್ಟು ನಾವು ಮನಿ ಸೇವಿಂಗ್ಸ್ ಮಾಡ್ತೀನಿ ಅಂದರೆ ಅದು ಆಗಲ್ಲ. ಫಸ್ಟು ನಾವು ಸೇವಿಂಗ್ಸ್ಗೆ ಇವಾಗ ನೋಡಿ, ನಮಗೆ ಒಂದು 10,000 ಬರ್ತಾ ಇದೆಯಾ ಮಿನಿಮಮ್, ಸುಮ್ಮನೆ ಹಾಗೆ ಒಂದು ಅಂದಾಜು, ಓಕೆನಾ, ಒಂದು 10,000 ಬರ್ತಾ ಇದೆಯಾ, ಅದರಲ್ಲಿ ಒಂದು 2,000 ಎತ್ತಿಡಿ, ಓಕೆನಾ, ಒಂದು 2,000 ಎತ್ತಿಡಿ. 20,000 ಬರ್ತಾ ಇದೆಯಾ, ಅದರಲ್ಲಿ ಒಂದು 3,000ನೋ 4,000ನೋ ಎತ್ತಿಡಿ. ಅದಾದಮೇಲೆ budget ಏನಿದೆ, budget planning ಮಾಡಿಕೊಂಡು ನೀವು ಇಷ್ಟಕ್ಕೆ ಇಷ್ಟು, ಇಷ್ಟಕ್ಕೆ ಇಷ್ಟು ಅಂದ್ಕೊಂಡು ನೀವು ಪ್ಲ್ಯಾನಿಂಗ್ ಮಾಡಿಕೊಂಡು ಹೋಗಿ. ಆವಾಗ ನಿಮಗೆ ಖಂಡಿತವಾಗ್ಲೂ ಸೇವಿಂಗ್ಸ್ ನೀವು ಕೂಡ ಮಾಡ್ಬೋದು. ನಂತರ ಯಾವ ಯಾವ ಥರಪ್ಪ ಹೇಗೆ ಮಾಡೋದು, ನನ್ನ ಮಿಸ್ಟೇಕ್ಗಳು ಮಾಡ್ತಾಯಿದ್ದೀನಲ್ಲ ಯಾವ ಥರ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಿಸ್ಟೇಕ್. ಯಾಕೆಂದರೆ ಇವಾಗ ಬರೋ ಸಂಬಳ ಬಾಡಿಗೆ ಇಲ್ಲ ಅಂದರೆ ಮನೆ ರೇಷನ್ ಅಷ್ಟರಲ್ಲಿ ಇದ್ದರೆ ಓಕೆ, ಸೇವಿಂಗ್ಸ್ ಆರಾಮಾಗಿ ಮಾಡ್ಬೋದು. ನಾವು ಬೇಡದೇ ಇರೋಲ್ಲ EMI ಕಟ್ಟೋಕೆ ಸ್ಟಾರ್ಟ್ ಮಾಡಿಕೊಂಡು EMIಗೆ ಏನು ಬೇಕು ಅದನ್ನು ಬೇಡದೇ ಇರೋ ವಿಷಯನೆಲ್ಲ ತೊಗೊಂಡು ನಾವು ಮನೆ ಚಿಕ್ಕ ಮನೆಯೇ ಆದರೂ ಕೂಡ ಪಕ್ಕದ ಮನೆಯವ್ರು ತೊಗೊಂಡ್ರು, ಅವ್ರು ತೊಗೊಂಡ್ರು, ಇವ್ರು ತೊಗೊಂಡ್ರು ಅಂತ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ತೊಗೊಬಿಡ್ತೀವಿ. ಅದನ್ನು EMI ಕಟ್ಟೋದ್ರಲ್ಲೇ ನಮ್ಮ ಜೀವನನ ಕಳ್ಕೊತೀವಿ ಅಲ್ವಾ? ಕರೆಕ್ಟ್ ಅಲ್ವಾ? ಹೌದು. ಒಂದು ಆಯಿತು ಸರಿ, ನಮಗೆ ಇವಾಗ ಒಂದು ವಾಷಿಂಗ್ ಮಿಷಿನ್ ಅಗತ್ಯ ಇದೆ, ಬೇಕೇಬೇಕು. ಯಾಕಂದರೆ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಬಂದು ನಾನು ಅಲ್ಲೂ ಹೊರ್ಗಡೆನೂ ಕೆಲಸ ಮಾಡಿ ಮನೇಲೂ ಇಷ್ಟು ರಿಸ್ಕ್ ಕೆಲಸಗಳು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ವಾಷಿಂಗ್ ಮಿಷಿನ್ ಬೇಕೇಬೇಕು. ಅದು ತೊಗೊಂಡು ಓಕೆ, ತೊಗೊಂಡಾದ್ಮೇಲೆ ಒಂದು ವರ್ಷ ಆಯಿತು, ಮುಗ್ದೋಯ್ತು ಅಂದ್ಕೊಳ್ಳಿ. ಓಕೆ, ಮುಗ್ದೋಯ್ತು. ಅದು ಮುಗ್ದೋದ್ಮೇಲೆ ಮತ್ತೆ ಅವ್ರು ಬಿಡಲ್ಲ. ಇವಾಗ ನಾವೇನು ತೊಗೊಂಡಿರ್ತೀವಿ, ಯಾವುದೋ ಒಂದು ಕಂಪ್ನೀಲಿ ನಾವು ತೊಗೊಂಡಿರ್ತೀವಲ್ಲ EMIಯಿಂದ, ಅದನ್ನು ತೊಗೊಂಡಿರೋರು ಬಿಡಲ್ಲ. ಮತ್ತು ನಿಮ್ಮ ಸಾಲ ತೀರೋಗಿದೆ, ನಿಮ್ಗೆ ಇಷ್ಟು ಲೋನ್ ಬರುತ್ತೆ, ಇಲ್ಲ ಏನಾದರೂ ನೀವು ತೊಗೋಬೋದು, ಮತ್ತು ಫ್ರಿಡ್ಜ್ ತೊಗೊಳ್ಳಿ ಆಫರಲ್ಲಿದೆ, ಕಡಿಮೆ ಬಡ್ಡಿಲಿದೆ ಅಂತ ತುಂಬಾ ಕಾಲ್ಸ್ ಬರ್ತಾ ಇರುತ್ತೆ. ಅದನ್ನು ನಾವು ಕೇಳಿ ಕೇಳಿ ಏನಾಗುತ್ತೆ, ಮೈಂಡ್ ಫಿಕ್ಸ್ ಆಗೋಗುತ್ತೆ, ಹೋ ಇನ್ನೊಂದು ತೊಗೊಬಿಡೋದ, ನಮಗೆ ರೆಸ್ಪೆಕ್ಟ್ ಕೊಟ್ಟು ಅವರೆಲ್ಲ ಕಾಲ್ ಮಾಡಿ ಕೇಳ್ತಾ ಇದ್ದಾರೆ, ನಾವು ಚೆನ್ನಾಗಿ ಕಟ್ಟಿದ್ದೀವಲ್ಲ ಇನ್ನೂ ಕಟ್ತೀವಿ ಅಂತ ಅಂದ್ಕೊಂಡು ಆ ಥರ ಮೈಂಡ್ ಹೊರ್ಟೋಗುತ್ತೆ. ಅವಾಗ ನಾವು ಏನು ಮಾಡ್ತೀವಿ ಅಂದರೆ ತೊಗೊಳ್ತೀವಿ, ಮತ್ತೆ ಏನಾದರೂ ತೊಗೊಳೋದ ಅಂತ ತೊಗೋತೀವಿ. ಆವಾಗ ನಾವು ಮನೆಗೆ ಸಾಮಾನು ಎಷ್ಟು ತೊಗೋತಾ ಇರ್ತೀವಿ ಅಷ್ಟು ನಮ್ಮ ಕೈಯಲ್ಲಿ ದುಡ್ಡು ಸೇವಿಂಗ್ ಮಾಡೋಕ್ಕಾಗಲ್ಲ. ಸೇವಿಂಗ್ ಆಗಲ್ಲ ಅಂತ ಹೇಳಿದ್ರು ಇವಾಗ ನಾವು ಚಿಕ್ಕ ಮನೆಯಲ್ಲಿರ್ತೀವಿ, ಒಂದು 3,000 4,000 ಮನೇಲಿರ್ತೀವಿ. ಇವಾಗ ಮನೆಗೆ ಏನೇ ಆಗಲಿ ವಸ್ತುಗಳನ್ನ ತೊಗೊಂಡು ತೊಗೊಂಡು ಜಾಸ್ತಿ ಆಗಿ ಏನು ಮಾಡ್ತೀವಿ, ವಸ್ತು ಇಡೋಕ್ಕೆ ಜಾಗ ಇಲ್ಲದೇ ದೊಡ್ಡ ಮನೆ ಮಾಡೋಕೆ ಹೋಗ್ತೀವಿ ಅಲ್ವಾ? ವಸ್ತುಗಳನ್ನ ಇಡೋಕ್ಕೆ ಅಂತಲೇ ದೊಡ್ಡ ಮನೆ ಮಾಡೋಕೆ ಹೋಗ್ತೀವಿ. ಆವಾಗ ಬಾಡಿಗೆ ಜಾಸ್ತಿ. ಇವಾಗ 4,000 ಇದ್ದಿದ್ದು 7,000ಕ್ಕೆ ಹೋಗ್ತೀವಿ, 8,000ಕ್ಕೆ ಹೋಗ್ತೀವಿ, ಇನ್ನೂ ಜಾಸ್ತಿ ನಮಗೆ ಸೇವ್ ಆ ಥರ ಎಲ್ಲ ಸಿಚುವೇಶನ್ ಬಂದುಬಿಡುತ್ತೆ. ಅದಕ್ಕೆ ಹೇಳೋದು, ಫಸ್ಟು ನಾವು ಸೇವಿಂಗ್ಸ್ ಬಗ್ಗೆ ಗಮನ ಕೊಡಬೇಕು. ನಮಗೆ ಆಸೆ ಅನ್ನೋದು ಜಾಸ್ತಿ ಇರಬೇಕು. ಆಸೆ ಖಂಡಿತವಾಗ್ಲೂ ನಿಮಗೆ ಫ್ರಿಜ್ ತೊಗೋಬೇಕು, ವಾಷಿಂಗ್ ಮಿಷಿನ್ ತೊಗೋಬೇಕು, ಸೋಫಾ ತೊಗೋಬೇಕು, ಒಳ್ಳೊಳ್ಳೆ TV ತೊಗೋಬೇಕು ಅಂತ ಆಸೆ ಇರುತ್ತೆ, ಎಲ್ಲರಿಗೂ ಕೂಡ ಇರುತ್ತೆ. ಬಟ್ ಅದನ್ನು ನಾವು ಸೇವಿಂಗ್ಸ್ ಮಾಡೋಕ್ಕಾಗಲ್ಲ. ಒಂದೊಳ್ಳೆ ದೊಡ್ಡ ಸೇವಿಂಗ್ಸ್ಗೆ ಇವಾಗ ನೀವು ಬಾಡಿಗೆ ಮನೇಲಿದ್ದೀರಾ, ಅದನ್ನು ಸ್ವಲ್ಪ ಒಂದು ಚೀಟಿನೋ ಇಲ್ಲ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿನೋ ಏನೋ ಒಂದು ಮಾಡಿ ಹಣ ಕೂಡಿಸಿ ನೀವು ಅದನ್ನು ಲೀಸ್ ಮನೆಗೆ ಹೋಗಬೇಕು. ಆ ಥರ ಆಸೆ ಇಟ್ಕೋಬೇಕು. ಲೀಸ್ ಮನೆಗೆ ಹೋದ್ಮೇಲೆ ಒಂದಿಷ್ಟು ನೀವು ಮನೆಗೆ ಏನು ಬೇಕೋ ಪದಾರ್ಥಗಳು ಅದನ್ನು ತೊಗೋಬೋದು ಅಲ್ವಾ? ಇವಾಗ ಚಿಕ್ಕ ಮನೇಲಿದ್ದೀರಾ ನೀವು, ಚಿಕ್ಕ ಮನೇಲಿ ನೀವು ಕಡಿಮೆ ಸ್ಯಾಲ್ರಿಲಿ ಇರ್ತಾ ಇದ್ದೀರಾ, ಅದರಲ್ಲೂ ನನಗೆ ಎಲ್ಲ ತೊಗೊಂಡು ಗುಡ್ಡೆ ಹಾಕ್ಕೊಂಡು ನಾನು ಮತ್ತೆ ಜಾಗ ಸಾಲದೇ ಮತ್ತೆ ಇನ್ನೊಂದು ಮನೆಗೆ ಹೋಗಿ ಮತ್ತೆ ಬಾಡಿಗೆ ಜಾಸ್ತಿ ಆಗಿ ಅದೆಲ್ಲ ಬೇಡ, ಓಕೆನಾ? ನೀವು ತೊಗೊಳ್ಳಿ, ಬೇಡ ಅಂತ ಹೇಳ್ತಾ ಇಲ್ಲ, ಜೀವನ ತುಂಬ ದೊಡ್ಡದಾಗಿದೆ, ತೊಗೊಳ್ಳಿ. ಒಂದು ವರ್ಷ ನೀವು 1 ವರ್ಷ ಮತ್ತು 2 ವರ್ಷ ನೀವು ಫಿಕ್ಸ್ ಮಾಡ್ಕೊಳ್ಳಿ, ಈ ವರ್ಷದಲ್ಲಿ ನಾನು ಸೇವಿಂಗ್ಸ್ ಮಾಡಿ ನಾನು ಒಂದು ಮನೆ ಲೀಸಿಗೆ ಹಾಕಬೇಕು ಅಂತ ಅದು ಮೈಂಡಿಗೆ ಇಟ್ಕೊಳ್ಳಿ. ಇಲ್ಲಾಂದರೆ ಒಂದು ಒಡವೆ ಏನಾದರೂ ತೊಗೋಬೇಕು, ಈ ಥರ ಒಡವೆಗಳು ತೊಗೋಬೇಕು ಅಂತ ನೀವು ಅದನ್ನು ಆ ಥರ ಸೇವಿಂಗ್ಸ್ ಮಾಡ್ಕೊಂಡು ಬನ್ನಿ. ಇದೆಲ್ಲ ಬೇಕು ಬೇಡ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ಮುಂದೆ ಒಂದಿನ ತೊಗೊಳ್ಳೋರಂತೆ ಸುಮ್ಮನೆ EMI ತೊಗೊಂಡು EMI ಕಟ್ಕೊಂಡು ಅವ್ರಿಗೆ ಬಡ್ಡಿ ಕಟ್ಕೊಂಡು ಹೋಗ್ತಾ ಇರೋದ್ರಿಂದ ನೀವು ಸೇವಿಂಗ್ಸ್ ಮಾಡೋಕ್ಕೆ ಆಗಲ್ಲ, ಸರಿನಾ? ಫಸ್ಟು ನೀವು ಸೇವಿಂಗ್ಸ್ ಮಾಡಿ ಒಂದೊಳ್ಳೆ ಮನೇನ ತೊಗೊಂಡು ಮತ್ತೆ ಏನು ಬೇಕೋ ಅದನ್ನೆಲ್ಲ ತೊಗೊಂಡ್ರೆ ನಿಮಗೆ ಖಂಡಿತವಾಗ್ಲೂ ನೀವು ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀರ, ಓಕೆನಾ? ಇಲ್ಲಾಂದರೆ ನೀವು ಈ ಥರ ನೀವು ಚೂಸ್ ಮಾಡ್ಕೊಂಡು ಈ ಥರ ಜೀವನ ಮಾಡ್ಕೊಂಡು ಹೋದರೆ ಅಷ್ಟು ಕಂಫರ್ಟೇಬಲ್ ಇರಲ್ಲ, ಸೇವಿಂಗ್ಸ್ ಮಾಡೋಕ್ಕಾಗಲ್ಲ, ನೀವು ಅಂದ್ಕೊಂಡು ಸಾಧಿಸೋಕ್ಕಾಗಲ್ಲ ಅಲ್ವಾ? ಅದಕ್ಕೋಸ್ಕರ ಇದೇ ಹೇಳಿದ್ದು ನಾನು. ಮತ್ತೇನಪ್ಪ ಅಂತ ಹೇಳಿದ್ರೆ ಗೋಲ್ಡ್ ಬಗ್ಗೆ ಹೇಳ್ತೀನಿ ನಾನು. ಗೋಲ್ಡ್ ಸೇವಿಂಗ್ಸು ಎಷ್ಟೋ ಜನ ಯಾಕೆ ಗೋಲ್ಡ್ ಬೆಲೆ ತುಂಬ ಏರಿದೆ ಅಲ್ವಾ, ತುಂಬ ಏರಿದೆ ಗೋಲ್ಡ್ ಬೆಲೆ. ಅದನ್ನು ನಾನು ಅದನ್ನು ಯಾಕೆ ಇನ್ವೆಸ್ಟ್ ಮಾಡೋದ? ಇವಾಗಂತೂ 1 ಗ್ರಾಮ್ ಗೋಲ್ಡು ಆ ಥರ ಎಲ್ಲ ಇದೆ, ಅದನ್ನೇ ಹಾಕ್ಕೊಂಡು ನಾವು ಇದು ಮಾಡೋದ? ಅಷ್ಟೆಲ್ಲ ದುಡ್ಡು ಕೊಟ್ಟು ನಾವು ತೊಗೊಳ್ಳೋಷ್ಟು ದೊಡ್ಡವರಲ್ಲ ಅಂದ್ಕೊಂಡು ಅದ್ರ ಮೇಲೆ ಆಸೆನೇ ಬಿಟ್ಬಿಡ್ತೀರಾ. ಆಸೆ ಯಾವಾಗ ಬಿಡ್ತೀರಾ ನೀವು, ಆವಾಗ ನಿಮಗೆ ಮನಿ ಸೇವಿಂಗ್ ಮಾಡೋಕ್ಕಾಗಲ್ಲ ಅಲ್ವಾ? ಆಸೆ ಇರಬೇಕು ಹೆಣ್ಮಕ್ಳಿಗಾಗಲಿ, ಮನುಷ್ಯ ಅಂತ ಹುಟ್ಟಿದ್ಮೇಲೆ ಆಸೆ ಇರಬೇಕು. ಆವಾಗಲೇ ನಮ್ಮ ಡ್ರೀಮನ್ನು ಅಚೀವ್ ಮಾಡೋಕ್ಕಾಗೋದು. ಆವಾಗ ಏನೇ ನಾವು ಅಂದ್ಕೊಂಡ್ರು ಕೂಡ ತೊಗೊಳಕ್ಕಾಗೋದು ಆಸೆ ಇದ್ದರೆ. ಇದು ಅದ್ರ ಮೇಲೆ ಆಸೆನೇ ಇಲ್ಲ, ಅದ್ರ ಮೇಲೆ ಕನಸೇ ಇಲ್ಲ ನಮಗೆ ಅಂತ ಅಂದರೆ ಹೇಳಿದ್ರೆ ಅದು ತೊಗೊಳಕ್ಕಾಗಲ್ಲ. ಸುಮ್ಮನೆ ಇವಾಗ ದುಡ್ಡನ್ನು ಖರ್ಚು ಮಾಡಿಕೊಂಡು 1 ಗ್ರಾಮ್ ಗೋಲ್ಡು ಏನೋ ಒಂದು ತೊಗೊಂಡು ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕು, ಅದನ್ನು ಹಾಕೊಂಡು ಹೋಗ್ತೀವಿ ಅಷ್ಟೇ. ಆಸೆ ಇರಬೇಕು. ಆಸೆ ಇದ್ದರೆ ನೀವು ಕೂಡ ತೊಗೊಂಬಂದು ಖಂಡಿತವಾಗ್ಲೂ ಹೇಗಾದರೂ ಮಾಡಿ ಸೇರಿಸ್ಬೋದು ಅಲ್ವಾ? ಅದನ್ನು ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಇವಾಗ ನಾವು 1 ಗ್ರಾಮ್ ಗೋಲ್ಡ್ ತೊಗೋತೀವಿ, ನಮ್ಮ ಟೈಮ್ಗೆ ಏನಾದರೂ ಅದು ಸಾಥ್ ಕೊಡುತ್ತಾ? ಆದರೆ ಒಡವೆ ಆಗಲಿ, 1 ಗ್ರಾಮ್ ಒಡವೆನೂ ಕೂಡ ನಮಗೆ ಸಾಥ್ ಕೊಡುತ್ತೆ ಟೈಮಲ್ಲಿ ಅಲ್ವಾ? ಅದನ್ನೇ ಗೋಲ್ಡ್ ಬಗ್ಗೆ ಇನ್ವೆಸ್ಟ್ ಮಾಡಿ, ಗೋಲ್ಡ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ಆಸೆ ಇಟ್ಕೊಳ್ಳಿ, ನಾನು ತೊಗೋಬೇಕು. ಇವಾಗ ನೀವು ಒಂದು 10 ಗ್ರಾಮ್ ಗೋಲ್ಡ್ ತೊಗೊಳ್ಳೇಬೇಕು ಒಂದು ವರ್ಷದಲ್ಲಿ, ನಾನು ಒಂದು 10 ಗ್ರಾಮ್ ಆದರೂ ಗೋಲ್ಡ್ ತೊಗೊಳ್ಳೇಬೇಕು ಅಂತ ಆಸೆ ಇಟ್ಕೊಂಡು ನೀವು ಸೇವಿಂಗ್ಸ್ ಮಾಡ್ಕೊಂಡು ಹೋಗಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ಇವಾಗ ಸುಮ್ಮನೆ ಇರ್ತೀರಲ್ಲ, ಆವಾಗ ನೀವು ಹೋಗಿ ತೊಗೊಳ್ಳಿಲ್ಲ ಅಂದ್ರೂ ಚಿನ್ನದ ಅಂಗಡಿಗೆ ಹೋಗಿ ಇದು ತೊಗೋಬೋದು, ಇನ್ವೆಸ್ಟ್ ಮಾಡ್ಬೋದು. ಅದರಲ್ಲಿ ಏನಾದರೂ ನೀವು ಗೋಲ್ಡ್ ಚೀಟಿ ಹಾಕೋಗಿದ್ರೆ, ಸ್ಕೀಮ್ಗಳಿರುತ್ತಲ್ಲ, ಅದನ್ನು ಹಾಕೋಗಿದ್ರೆ ಹೋಗಿ ಕೇಳ್ಕೊಂಡು ಬನ್ನಿ. ಆವಾಗ ಗೋಲ್ಡನ್ನ ನೋಡಿ ಆವಾಗ ನಿಮಗೆ ಅರ್ಥ ಆಗುತ್ತೆ. ಅದು ನಿಮ್ಮ ಕನಸಲ್ಲಿ ಅದೇ ಆ ಥರನೇ ಇರುತ್ತೆ. ಹೋಗಿ ಒಂದು ಹೇರಿಂಗ್ಸ್ ನೋಡಿದ್ರಿ ಅಂದರೆ ಹೇರಿಂಗ್ಸ್ ತೊಗೊಳ್ಳೇಬೇಕು ಬರೋ ವರ್ಷವರೆಗೆ, ಇಲ್ಲ ಒಂದು ಚೈನ್ ನೋಡಿದ್ರಿ ಅಂದರೆ ಚೈನ್ ತೊಗೊಳ್ಳೇಬೇಕು, ಅದು ಆಸೆ ಇರುತ್ತೆ ನಿಮಗೆ. ಅದಕ್ಕೆ ಹೇಳೋದು ನೋಡಿ, ಅದು ಹೋಗಿ ಸ್ಕೀಮ್ ಎಲ್ಲ ನೋಡಿ, ನಿಮ್ಮ ಕೈಲಾದರೆ ಏನಾದರೂ ಸ್ಕೀಮ್ನು ಕೂಡ ಹಾಕಿ, ಒಂದು ಚೀಟಿನೂ ಕೂಡ, ಗೋಲ್ಡ್ ಚೀಟಿನೂ ಕೂಡ ಹಾಕಿ, ಹಾಕಿದ್ರೆ ನಿಮಗೆ ಬೆನಿಫಿಟ್ಸ್ ಇರುತ್ತೆ ಅಲ್ವಾ? ಆವಾಗ ನೀವು ನಾನು ತಿಂಗಳು ಕಟ್ಟಬೇಕು ಮಾಡಬೇಕು ಅನ್ನೋ ಒಂದು ಯೋಚನೆನೂ ಇರುತ್ತೆ. ಅದಾದಮೇಲೆ ಇನ್ನೂ ಏನಾದರೂ ನೀವು ಮನೆ ತೊಗೋತೀನಿ ಇಲ್ಲ ಸೈಟ್ ತೊಗೋತೀನಿ, ಆದರೆ ಏನಾದರೂ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮಾಡಿ, ಅದನ್ನು ಕೂಡ ಒಂದೊಳ್ಳೆ ವಿಷಯನೇ. ಅದೆಲ್ಲ ಆಸೆ ಮನುಷ್ಯರಿಗೆ, ಮನೆ ತೊಗೋಬೇಕು, ಒಡವೆ ತೊಗೋಬೇಕು, ಸೈಟ್ ತೊಗೋಬೇಕು, ಮನೆ ಮಾಡಬೇಕು, ಏನಾದರೂ ಪ್ರಾಪರ್ಟಿ ಮಾಡಬೇಕು, ಗಾಡಿಗಳು ತೊಗೋಬೇಕು, ಕಾರ್ಗಳು ತೊಗೋಬೇಕು ಅನ್ನೋದೆಲ್ಲ ಮನ್ಸರ ಆಸೆ ಅಲ್ವಾ? ಆವಾಗ ನಾನು ಅದನ್ನೆಲ್ಲ ಕನಸನ್ನು ನಾವು ಇಟ್ಕೊಂಡ್ರೆ ಖಂಡಿತವಾಗ್ಲೂ ಮಾಡೋಕ್ಕಾಗುತ್ತೆ. ಇವಾಗ ಸುಮ್ಮನೆ EMI ತೊಗೊಂಡ್ರೆ ಅದು ಒಂದು ಸತಿ ಹೋಗಿ ತೊಗೊಂಡು ಬಂದುಬಿಡ್ತೀವಿ.
ಅದಾದಮೇಲೆ ಒಂದು ಸತಿ ಹೋಗಿ ತೊಗೊಂಡು ಬಂದುಬಿಡ್ತೀವಿ, ತಿಂಗಳು ಕಟ್ಟೋವರೆಗೆ ಸಾಕಾಗೋಗಿರುತ್ತೆ ಅಲ್ವಾ? ಅದಾದಮೇಲೆ ಮತ್ತೆ ಅವರು ಬಿಡಲ್ಲ, ಬೇತಾಳದ ಥರ ಇನ್ನೂ ಏನಾದರೂ ತೊಗೊಳ್ಳೋವರೆಗೂ ಕಾಲ್ ಮೇಲೆ ಕಾಲ್ ಮಾಡಿ ನಮಗೆ ಹಿಂಸೆ ಕೊಟ್ಟು ಹೇಗಾದರೂ ತೊಗೊಬಿಡ್ತಾರೆ ಅವರು. ಆ ಥರ ಕಾಲ್ಸ್ ಬಂದರೂ ಕೂಡ ನೀವು ಏನು ಅದ್ರ ಬಗ್ಗೆ ಯೋಚನೆ ಮಾಡ್ದೇನೆ, ಇಲ್ಲ ನನಗೆ ಬೇಡಲೇ ಬೇಡ, ಖಂಡಿತವಾಗ್ಲೂ ಹೇಳಿ ನನಗೆ ಬೇಡ, ಒಂದು ಸತಿ ತೊಗೊಂಡಿದ್ದೀನಿ, ನನಗೆ ಅವಶ್ಯಕತೆ ಇಲ್ಲ, ಬೇಕು ಅಂದರೆ ನಾನೇ ವಿಸಿಟ್ ಮಾಡ್ತೀನಿ ಅಂಗಡಿಗೆ, ಮತ್ತೆ ಮತ್ತೆ ನನಗೆ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡಬೇಡಿ ಅಂತ ಒಂದು ಸತಿ ಹೇಳಿದ್ರೆ ಅವ್ರು ಮಾಡೋಕ್ಕೋಗಲ್ಲ. ಹಾಂ ಸರಿ ನೋಡ್ತೀನಿ, ಸರಿ ನೋಡ್ತೀನಿ ಅಂತ ನೀವಿದ್ದರೆ ಅವ್ರು ಪದೇ ಪದೇ ಕಾಲ್ ಮಾಡ್ತಾನೆ ಇರ್ತಾರೆ. ಅದಾದಮೇಲೆ ಫೇಕ್ ಕಾಲ್ಸ್ ಕೂಡ ತುಂಬಾ ಜಾಸ್ತಿ ಆಗೋಗಿದೆ, ಹುಷಾರಾಗಿರಿ. ಇನ್ನೂ ಏನಪ್ಪ ಅಂತ ಹೇಳಿದ್ರೆ, ಎಷ್ಟೋ ಜನ ಸಿಸ್ಟರ್ ನಾನು ಹೇಗೆ ಸೇವಿಂಗ್ ಮಾಡೋದು, ನಾನು ಮನೇಲಿರ್ತೀನಿ, ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾರೆ, ಅವರು ಸಂಬಳ ಎಷ್ಟು ಅಂತಲೇ ನನಗೆ ಇದುವರೆಗೂ ಹೇಳಿಲ್ಲ, ಅವ್ರು ನನಗೇನು ಹೇಳೋದು ಇಲ್ಲ, ಸಂಬಳ ಏನು ತೊಗೋತಿದ್ದಾರೆ, ಏನು ಮಾಡ್ತಿದ್ದಾರೆ, ದುಡ್ಡು ಏನು ಮಾಡ್ತಾಯಿದ್ದಾರೆ ಅನ್ನೋದು ಕೂಡ ನಾನು ಹೇಳ್ತಾ ಇಲ್ಲ, ನಾನು ಏನು ಮಾಡಲಿ ಅಂತ ನೀವು ನನಗೆ ಕೇಳ್ತೀರಲ್ಲ, ಅದೇ ಕ್ವಶನ್ ನಿಮಗೆ ನೀವೇ ಕೇಳ್ಕೊಳ್ಳಿ, ನಾನು ಏನು ಮಾಡಲಿ ಅಂತ, ಓಕೆನಾ? ಆವಾಗ ನಿಮ್ಮ ಹಸ್ಬೆಂಡ್ಗೆ ಸ್ವಲ್ಪ ತಿಳಿಸಿ ಹೇಳಿ, ಸರಿನಾ? ತಿಳಿಸಿ ಹೇಳಿ ಏನು ಮಾಡ್ತಿದ್ದೀರಾ, ಮುಂದೆ ನಮ್ಮ ಫ್ಯೂಚರ್ ಇದೆ, ಮಕ್ಳ ಫ್ಯೂಚರ್ ಇದೆ, ನಾವು ಏನಾದರೂ ಸೇವಿಂಗ್ಸ್ ಮಾಡಬೇಕು, ಅದ್ರ ಮೇಲಾದರೂ ಸೇವಿಂಗ್ಸ್ ಮಾಡ್ಕೊಂಡು ಹೋಗಬೇಕು, ನಾವು ದುಡ್ದಿದ್ದೆಲ್ಲ ಏನು ಮಾಡ್ತಾಯಿದ್ದೀವಿ ಅಂತ ನೀವು ಒಂದು ಕ್ವಶನಲ್ಲಿ ಇಟ್ಟರೆ ಅವ್ರಿಗೂ ಕೂಡ ಯೋಚನೆ ಬರುತ್ತೆ. ಅವ್ರು ಹೆಂಗಾದ್ರೂ ಖರ್ಚು ಮಾಡ್ತಿದ್ದೀರಾ ಅಂತ ನೀವು ಬಿಟ್ಟರೆ ಅವ್ರಿಗೂ ಅಷ್ಟು ಗೊತ್ತಾಗಲ್ಲ. ಯಾಕೆ ಅಂದರೆ ಖರ್ಚು ಮಾಡಿದ್ದು ಯಾರಾದರೂ ತಿದ್ದಿ ಹೇಳಿ ತಪ್ಪು ಮಾಡ್ತಿದ್ಯಾ ಅಂತ ಹೇಳಿದ್ರೆ ಮಾತ್ರ ಅದ್ರ ಅರಿವಾಗೋದು, ಇಲ್ಲಾಂದರೆ ಅರಿವಾಗಲ್ಲ ಅಲ್ವಾ? ಕೇಳಿ, ನಿಮ್ಮ ಹಸ್ಬೆಂಡ್ ತಾನೇ, ಬೇರೆಯವ್ರಿಗೇನು ಕೇಳ್ತಾ ಇಲ್ವಲ್ಲ, ಹಸ್ಬೆಂಡ್ ತಾನೇ ಕೇಳಿ. ಅದಾದಮೇಲೆ ಈ ಥರ ಗೋಲ್ಡ್ ಬಗ್ಗೆ ಇನ್ವೆಸ್ಟ್ ಮಾಡೋದಾ, ಇಲ್ಲಾಂದರೆ ಏನು ಬ್ಯಾಂಕ್ಗಳಲ್ಲಿ ಸೇವಿಂಗ್ ಮಾಡೋದಾ, ಇಲ್ಲ ಡೈಲಿ ನೀವು ನನಗೆ ಇಷ್ಟು ಅಂತ ಕೊಡಿ ನಾನೇ ಸೇವಿಂಗ್ ಮಾಡ್ಕೋತೀನಿ, ಏನಾದರೂ ಒಂದು ಪ್ರಾಪರ್ಟಿ ತೊಗೊಳ್ಳೋದಾ, ಆಸೆ ಹುಟ್ಟಿಸಿ ಅವ್ರಿಗೆ, ಅವರು ಅದು ತೊಗೊಂಡಿದ್ದಾರೆ, ನಾವು ಕೂಡ ಒಂದು ಪ್ರಾಪರ್ಟಿ ತೊಗೊಳ್ಳೋದಾ, ಮನೆ ತೊಗೊಳ್ಳೋದಾ, ಸೈಟ್ ತೊಗೊಳ್ಳೋದಾ, ಒಡವೆ ತೊಗೊಳ್ಳೋದಾ, ಆ ಥರ ಹೇಳಿ ನೀವು ಒಂದು ಆಸೆ ಹುಟ್ಟಿಸಿ, ಅವ್ರಿಗೂ ಅದ್ರ ಮೇಲೆ ಇಂಟ್ರೆಸ್ಟ್ ಬರುತ್ತೆ. ನೀವು ಹೇಳ್ತಾ ಹೇಳ್ತಾ ಅವ್ರಿಗೂ ಕೂಡ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ಅದಾದಮೇಲೆ ಸರಿ ಹೋಗ್ತಾರೆ, ಸರಿನಾ? ಆ ಥರ ಮಾಡ್ಕೊಂಡು ಹೋಗಬೇಕು. ಇಲ್ಲ ನಾವು ಅವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಬಿಡಿ, ಮತ್ತು ನಾನು ಏನು ಕೇಳೋದ, ಮನೆ ಎಲ್ಲ ಮಾಡ್ತಾ ಇದ್ದಾರಲ್ಲ ಅಂತ ಸುಮ್ಮನೆ ಬಿಟ್ಟರೆ ಮುಂದೆ ಒಂದಿನ ಕಷ್ಟ ಆಗುತ್ತೆ. ಸೇವಿಂಗ್ಸ್ ಇಲ್ಲ ಅಂದರೆ ಖಂಡಿತವಾಗ್ಲೂ ಕಷ್ಟ ಆಗುತ್ತೆ. ಮುಂದೊಂದಿನ ಸೇವಿಂಗ್ಸ್ ನಾವು ಮಾಡಿಲ್ಲ ಅಂತ ಹೇಳಿದ್ರೆ ಇನ್ನೊಬ್ರ ಹತ್ರ ನಾವು ಕೈ ಕೊಟ್ಕೊಂಡು ನಿಂತ್ಕೋಬೇಕಾಗುತ್ತೆ, ನಿಜ ಅಲ್ವಾ? ಕೈ ಕಟ್ಕೊಂಡು ನಿಂತ್ಕೋಬೇಕು. ನೀವೊಂದು 5,000 ಕೊಡಿ, 10,000 ಕೊಡಿ ಅಂದ್ಕೊಂಡು ಕೈ ಕಟ್ಕೊಂಡು ನಿಂತ್ಕೋಬೇಕಾಗುತ್ತೆ. ಆ ಸಮಯ ಯಾರಿಗೂ ಬೇಡ ಅಂತ ಹೇಳಿದ್ರೆ 1 ರೂಪಾಯಿ ಆಗಲಿ ಸೇವಿಂಗ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಹೆಣ್ಮಕ್ಳು ಹೆಣ್ಮಕ್ಳು ತಪ್ಪು ಮಾಡಿದ್ರೆ ಗಂಡು ಮಕ್ಕಳು ಹೇಳ್ಕೊಡಿ, ಗಂಡು ಮಕ್ಕಳು ತಪ್ಪು ಮಾಡಿದ್ರೆ ಹೆಣ್ಮಕ್ಳು ಹೇಳ್ಕೊಡಿ. ಆವಾಗ ನಿಮಗೆ ಅರ್ಥ ಆಗುತ್ತೆ. ಗಂಡು ಮಕ್ಕಳೇ ಜಾಸ್ತಿ ಖರ್ಚು ಮಾಡ್ತಾರೆ ಅಂತ ನಾನು ಹೇಳಲ್ಲ, ಹೆಣ್ಮಕ್ಳು ಕೂಡ ತುಂಬ ಹೆಣ್ಮಕ್ಳು ನೋಡಿದ್ದೀನಿ, ಅವರು ಕೂಡ ತುಂಬಾ ಖರ್ಚು ಮಾಡ್ತಾರೆ. ನೋಡಿದ್ದೆಲ್ಲ ತಗೋಬೇಕು, ನೋಡಿದ್ದೆಲ್ಲ ಮಾಡಬೇಕು, ಯಾವುದೋ ಹೊಸ ಮೂವಿ ಬಂದಿದೆ ಹೊರ್ಟೋಗ್ಬಿಡ್ಬೇಕು, ಒಂದು ಸತಿ ಚೆನ್ನಾಗಿದ್ರೆ ಮತ್ತೆ ಇನ್ನೊಂದು ಸತಿ ಹೋಗಬೇಕು, ಫ್ರೆಂಡ್ ಜೊತೆ ಹೋಗಬೇಕು, ಆ ಥರ ಎಲ್ಲ ದುಡ್ಡನ್ನು ತುಂಬ ಖರ್ಚು ಮಾಡ್ತಾ ಇರ್ತಾರೆ. ತುಂಬ ಹೆಣ್ಮಕ್ಳು ಕೂಡ ಹಾಗೇನೆ ಮಾಡ್ತಾರೆ. ಆ ಥರ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಸೇವಿಂಗ್ಸ್ ಬಗ್ಗೆ ಗಮನ ಕೊಡಿ. ಅದಾದಮೇಲೆ ನಿಮಗೆ ಗೊತ್ತಾಗುತ್ತೆ, ಅದು ಹ್ಯಾಬಿಟ್ ಏನಾದರೂ ಆಗಿಬಿಟ್ರೆ ನಿಮಗೆ ಸೇವಿಂಗ್ಸ್ ಬಗ್ಗೆ ಮಾಡೋದು. ಆಮೇಲೆ ನಿಮಗೆ ನೀವೇ ತಿಳ್ಕೊತೀರಾ, ಓ ಖಂಡಿತವಾಗ್ಲೂ ನಾನು ಸೇವಿಂಗ್ಸ್ ಮಾಡಬೇಕು, ಮಾಡಿದ್ರೆ ಒಂದು ನನಗೆ ಬೆಲೆನೂ ಇರುತ್ತೆ, ನನಗೆ ಭಯನೂ ಇರಲ್ಲ. ನನ್ನ ಹತ್ರ ದುಡ್ಡಿದ್ರೆ ಏನಾದರೂ ಒಂದು ಆಗೋದೇನು ಬೇಡ, ಏನಾದರೂ ಪ್ರಾಬ್ಲಮ್ ಆದರೆ ನನ್ನ ಹತ್ರ ದುಡ್ಡಿದೆ, ಅಷ್ಟೋ ಇಷ್ಟು ಸೇವಿಂಗ್ ಮಾಡಿದ್ದೀನಿ ಅನ್ನೋ ಭಯನೂ ಕೂಡ ಇರಲ್ಲ ಮುಂದೊಂದು ದಿನ ಅಲ್ವಾ? ನಾನು ಹೇಳಿದ ನಿಜ ಅಲ್ವಾ? ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋ? ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.